ನಾನು ಕಾಲೇಜಿಗೆ ಹೋಗಿದ್ದೇನೆ.
I have gone to college.
S, ಅವನು ಕಾಲೇಜಿಗೆ ಹೋಗಿದ್ದಾನೆ.
He has been gone to college.
ನೀನು ಏನು ಮಾಡುತ್ತೀ?
What do you do?
ನೀನು ಬೆಳಗಿಂದ ಏನು ಮಾಡುತ್ತಲೇ ಇದ್ದೀಯಾ?
What have you been doing since morning?
S, <laughs> Stage courage ಬೆಳೆಸಬೇಕು.
Hmm.
ಸ್ಟೇಜ್ ಮೇಲೆ ನಿಂತ್ಕೊಂಡು ಮಾತಾಡುವಂಥ ಅವ್ರ ಕೆಪಾಸಿಟಿ ಬರಬೇಕು. ಇದು ಸ್ಕೂಲಲ್ಲಿ ಆಗ್ತಾ ಇಲ್ಲ, ಕಾಲೇಜಲ್ಲಿ ಆಗ್ತಾ ಇಲ್ಲ, ಯೂನಿವರ್ಸಿಟಿಯಲ್ಲಿ ಆಗ್ತಾ ಇಲ್ಲ. ಅಲ್ಲಿ ಆಗ್ಲಾಗ್ದು ಇಲ್ಲಿ ಆಗ್ ಆಗ ಆಗಬೇಕು. I A S ಆಗ್ತಾರೆ, I P S ಆಗ್ತಾರೆ. ಸೊ ಈಗಿಂದ ನಾವು ಅವ್ರಿಗೆ ಬೇಸ್ ಹಾಕಿದ್ರೆ ಖಂಡಿತ ಅವ್ರ ಭವಿಷ್ಯನೇ ಚೇಂಜ್ ಆಗುತ್ತೆ. I A S ಏನಿಲ್ಲ, ಆರಾಮಾಗಿ ಪಾಸ್ ಆಗ್ಬೋದು. ಒಂದು ಸಿಸ್ಟಮ್ ಇಟ್ಕೊಂಡು ಹೋದರೆ ಯಾವುದೂ ಅಸಾಧ್ಯ ಅನ್ನೋದಿಲ್ಲ.
ಸ್ನೇಹಿತರೆ, ಧಾರವಾಡಕ್ಕೆ ಮತ್ತೊಮ್ಮೆ ತಮ್ಗೆ ಆತ್ಮೀಯವಾದ ಸ್ವಾಗತ. ಬನ್ನಿ, ಇಲ್ಲಿ ವಿಕಾಸ್ ಕರಿಯರ್ ಅಕಾಡೆಮಿ ಅಂತ ಒಂದಿದೆ. ಆ ವಿಕಾಸ್ ಕರಿಯರ್ ಅಕಾಡೆಮಿ ಅವರು ಶಿಕ್ಷಣ ಕೊಡುವಂತ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಏನವ್ರ ಕಥೆ, ಏನವ್ರ ಸ್ಟೋರಿ ಕೇಳೋಣ. ಸ್ವಾಗತ ನಿಮಗೆ ಧಾರವಾಡಕ್ಕೆ ಮತ್ತೊಮ್ಮೆ. ಬನ್ನಿ ಸ್ನೇಹಿತರೆ, ನೋಡಿ ಮುಜಾವರ್ ಸರ್ ವಿಕಾಸ್ ಕರಿಯರ್ ಅಕಾಡೆಮಿಯ ಮುಖ್ಯಸ್ಥರು. ಸರ್ ನಮಸ್ಕಾರ ಸರ್.
ಸರ್ ನಮಸ್ಕಾರ sir, welcome to Dharwad. The Dharwad peda ತಿನ್ ತಿನ್ಸೆ ಕಳಿಸೋದು ಇವತ್ತು.
ಅಯ್ಯೋಯ್ಯೋ, ಧನ್ಯವಾದ, ಬಹಳ ಧನ್ಯವಾದ. ಧಾರವಾಡ
ಅಲ್ಲ, ಧಾರವಾಡ ಪೇಡೆ ವೇಟ್ ಮಾಡ್ತಾ ಇದೆ ನಿಮಗೋಸ್ಕರ.
ಅಯ್ಯೋ ಅಯ್ಯೋ ಅಯ್ಯೋ. ಅಂಡ್ ಇನ್ನೊಂದು ಬಹಳ ಮುಖ್ಯವಾದ ವಿಚಾರ ಏನು ಗೊತ್ತಾ, ಧಾರವಾಡ ಪೇಡೆಗೆ ಹೇಗೆ ಫೇಮಸ್ ಅಲ್ವಾ, ಹಾಗೆ ವಿದ್ಯೆ ಎಜುಕೇಶನ್ಗೂ ಕೂಡ ಫೇಮಸ್. ಇದು ವಿದ್ಯಾ ಕಾಶಿ ಅಂತಾರೆ. ಇಲ್ಲಿ ವಿದ್ಯೆ ಒಂದು ಕ್ರಾಂತಿ ಮಾಡ್ತಾ ಇದ್ದಾರೆ. ಏನಂತ ಕ್ರಾಂತಿ ಒಳಗಡೆ ಹೋಗಿ ಕೇಳೋಣ.
Okay sir, fine sir.
S
Professor Khaji sir ಅಂತೇಳಿ ನಮ್ಮ colleague Mister Riyaz
sir ನಮಸ್ಕಾರ ಸರ್. hello sir ನಮಸ್ಕಾರ. Hello sir ನಮಸ್ತೆ. Hello sir.
is my son.
ಓ, ತಮ್ಮ ಹೆಸರು sir?
Ayman.
I mean I am the director, I mean founder and director of Vikas Career Academy.
Ayman. ಹ್ಞೂ
ಈ ಒಂದು ಸಂಸ್ಥೆ ಪ್ರಾರಂಭವಾಗಿ ಇಪ್ಪತ್ನಾಲ್ಕನೇ ವರ್ಷ ಕಂಪ್ಲೀಟು, ಇಪ್ಪತ್ತೈದು ಐದನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ವಿ.
ಹ್ಞೂ Okay, silver jubilee year.
Silver jubilee year.
ಹಾಂ
ಇಪ್ಪತ್ತೈದು ವರ್ಷದಿಂದ ನಾನು ಇಂಗ್ಲೀಷ್ ಕಮ್ಯುನಿಕೇಷನ್ ಸ್ಕಿಲ್ಸನ್ನು ಕಲಿಸ್ತಾ ಇದ್ದೀನಿ.
ಹ್ಞೂ
ಅದ್ರ ಜೊತೆಗೆ ಕಂಪ್ಯೂಟರ್ ಎಜುಕೇಷನ್ ಇದೆ.
ಹ್ಞೂ
ಭಾಳಷ್ಟು ಕೋರ್ಸಸ್ಗಳಿದಾವೆ ಸರ್. ಇಲ್ಲಿವರೆಗೆ ಒಂದು ಐವತ್ತು ಸಾವಿರ ವಿದ್ಯಾರ್ಥಿಗಳು ನಮ್ಮಲ್ಲಿ ಕಲ್ತಿದ್ದಾರೆ ಅಂತೇಳಿ.
ಇಪ್ಪತ್ತೈದು ವರ್ಷದ ಸೇವೆ, ಸಿಲ್ವರ್ ಜೂಬ್ಲಿ ಇಯರು, ಐವತ್ತು ಸಾವಿರ ವಿದ್ಯಾರ್ಥಿಗಳು ಇಂಗ್ಲೀಷ್ ಮತ್ತು computers.
Yes sir, yes sir.
Wow. So ಇದು ಯಾವ ಜಾಗ ಇದು?
Real complex ಅಂತೇಳಿ.
Regal complex
ಹಾಂ, ಇದು ಹಾರ್ಟ್ ಆಫ್ the city, ಇದು Heart of the city.
city.
ಇದು ಯಾಕೆ ಇಲ್ಲಿ ಅಂತಂದರೆ ಸ್ಟೂಡೆಂಟ್ಸಿಗೆ ಬರಲಿಕ್ಕೆ ಹೋಗಲಿಕ್ಕೆ ಭಾಳ ಕನ್ವೀನಿಯಂಟ್ ಆಗುತ್ತೆ ಅಂತ ಅನ್ನೋ ಉದ್ದೇಶದಿಂದ ಇಲ್ಲಿ ಮಾಡಿದ್ದು. ಬಸ್ ಸ್ಟ್ಯಾಂಡು ಇಲ್ಲಿದೆ, ಸಿ ಬಿ ಟು ಇಲ್ಲಿದೆ, ಓಲ್ಡ್ ಬಸ್ ಸ್ಟ್ಯಾಂಡ್ ಇಲ್ಲಿದೆ.
ಹ್ಞೂ ಹ್ಞೂ ಹ್ಞೂ
So totally convenient place, spoken English and as well as computer education.
Computer education
ಹೌದು ಸರ್. ಅದ್ರ ಜೊತೆಗೆ of course competitive exam coaching ಇದೆ, ಡಿಸ್ಟೆನ್ಸ್ ಎಜುಕೇಷನ್ ಇದೆ, ಕೋರ್ಸಸ್ ಇದೆ.
ಕೋರ್ಸಸ್ಸು.
S S L C, P U C exam, direct exam.
ಹ್ಞೂ ಹ್ಞೂ ಅಂದರೆ
ಅಂದರೆ ಡೈರೆಕ್ಟ್ ಎಕ್ಸಾಮ್ ಕೂಡಿಸ್ತೀವಿ, ಅವರು ಎಕ್ಸಾಮ್ ಬರೀತಾರೆ, ಆನ್ಲೈನ್ ಎಕ್ಸಾಮ್ ಇರುತ್ತೆ, ಆನ್ಲೈನ್ ಎಕ್ಸಾಮ್ ಬರೆದು ಪಾಸ್ ಆಗ್ತಾರೆ.
ಹ್ಞೂ ಹ್ಞೂ tenth standard and plus two.
ಹಾಂ, yes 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 tenth and twelfth.
Okay, super. So tenth standard ಟ್ವೆಲ್ತ್ಗೂ distance learning ಮೂಲಕ ಇದೆಯಾ?
Yes sir. ಹೌದು ಸರ್, ಹೌದು ಸರ್, ಹೌದು ಸರ್.
ಸ್ಕೂಲು ಕಾಲೇಜ್ಗೆ ಹೋಗ್ಬೇಕು ಅಂತಿಲ್ಲ?
ಇಲ್ಲ, ಏಜ್ ಬೇಸ್ ಮೇಲೆ ಏಜ್ ಮೇಲೆ ಡೈರೆಕ್ಟಾಗಿ ಎಕ್ಸಾಮ್ ಕೊಡ್ಬೋದು. ಈಗ ಹದಿನೆಂಟು ವರ್ಷ ಅಥವಾ ಹದಿನಾರು ವರ್ಷ ಆಗಿದೆ, S S L C exam ಕೊಡ್ಬೋದು.
ಹ್ಞೂ
ಅವ್ರಿಗೆ ಎಕ್ಸಾಮ್ ಕೊಡ್ಸೋದಲ್ಲ, ಅದು ಕೋಚಿಂಗು ಕೊಡ್ತಾಯಿದ್ವಿ ಸರ್.
ಹ್ಞೂ ಹ್ಞೂ
ಅವ್ರಿಗೆ ಏನೇನು ಇಂಪಾರ್ಟೆಂಟ್ ಸಬ್ಜೆಕ್ಟ್ ಇದೆ, ಲೈಕ್ ಇಂಗ್ಲೀಷ್ ಇದೆ, ಮ್ಯಾಥ್ಸ್ ಇದೆ, ಸೈನ್ಸ್ ಇದೆ, ಅದೆಲ್ಲ ಕೋಚಿಂಗ್ ಕೊಟ್ಟು ಅವ್ರು ಎಕ್ಸಾಮ್ ಕೊಡುವಾಗೆ ಅಥವಾ ಕೂತ್ಕೊಂಡು ಅವರು ಪಾಸ್ ಆಗಬೇಕು ಹೇಗಾರು ಮಾಡಿ, ಆ ರೀತಿಯಾಗಿ ಅವ್ರಿಗೆ ಹೆಲ್ಪ್ ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ ಹ್ಞೂ
ಆನ್ಲೈನ್ ಕೋಚಿಂಗ್ ಇದೆ, ಅವರು ಎಲ್ಲ ಯಾರು ಇಲ್ಲಿ ಬರ್ಬೋದು, ಬರ್ತೀನಿ ಬರ್ಲಿಕ್ಕಾಗತ್ತೆ ಅವ್ರು ಇಲ್ಲಿ ಬರ್ಬೋದು.
ಹ್ಞೂ ಹ್ಞೂ
ಸಪೋಸ್ ಬರ್ಲಿಕ್ಕಾಗಲ್ಲ ಅಂದರೆ ಅವರೇ ಅಲ್ಲೇ ಕೂತ್ಕೊಂಡಲ್ಲೇ I mean online through ಕಲಿಬೋದು ಸರ್. ಇದು ಚಿಕ್ಕ ಮಕ್ಕಳದು ಸ್ಪೆಷಲಿ ಈ ಮಕ್ಕಳ ಸಮಸ್ಯೆ ಏನಪ್ಪ ಅಂದರೆ, ಇದ್ರೊಳಗಡೆ ಕನ್ನಡ ಮೀಡಿಯಮ್ ಇದ್ದಾರೆ, ಇಂಗ್ಲೀಷ್ ಮೀಡಿಯಮ್ ಇದ್ದಾರೆ.
ಹ್ಞೂ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ?
<laughs> ಎನರ್ಜಿ ಇದೆ ಸರ್.
ಓ, ತುಂಬ ಎನರ್ಜಿ ಇದೆ ನಿಮಗೆ, ಚುರುಕಿದ್ದಾರೆ.
ಈ ಸಮ ಏನು ಪ್ರಾಬ್ಲಮ್ ಅಂದರೆ ಇವ್ರಿಗೆ ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಭಾಳ ಆಗ್ತಾ ಇದೆ ಸರ್.
ಓಕೆ, ಸೊ ಏನು ಪ್ರಾಬ್ಲಮ್? ಹಾಂ ಹ್ಞೂ
ಮೇನ್ ಪ್ರೊನೌನ್ಸಿಯೇಷನ್ನು ಅವ್ರಿಗೆ ಸ್ಪೆಲ್ಲಿಂಗು ಪ್ಲಸ್ ಪ್ರೊನೌನ್ಸಿಯೇಷನ್ ಕಲಿಸ್ತಾ ಇದ್ದೀವಿ.
ಹ್ಞೂ
ಇವರು ಫ್ಯಾಕಲ್ಟಿ ಮಂಜುಳಾ ಅವರು ಅಂತೇಳಿ.
ಅಂದರೆ ಸರ್, ಇವ್ರಿಗೆ ಚಿಕ್ಕ ಮಕ್ಕಳಿಗೆ ಇನ್ನೂ ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್, ಆಮೇಲೆ ಅವ್ರಿಗೆ ಹೆಂಗೆ ಪ್ರೊನೌನ್ಸ್ ಮಾಡಬೇಕು, ಆಮೇಲೆ ಕೆಲವೊಬ್ರದ್ದು ಹ್ಯಾಂಡ್ ರೈಟಿಂಗ್ ಕರೆಕ್ಟ್ ಆಗಿರೋದಿಲ್ಲ, ಅವ್ರಿಗೆ ಯಾವ ಥರ ಅದನ್ನೆಲ್ಲ ಇಂಪ್ರೂವ್ ಮಾಡ್ಕೋಬೇಕು ಅನ್ನೋದಕ್ಕೆ this is a zero class, this is
Okay,
Zero level sir, we have four levels:
considered.
ಹಾಂ
zero, first, second, third.
Okay,
Zero means complete ಆಗಿ ಅವ್ರಿಗೆ ಎ ಬಿ ಸಿ ಡಿಯಿಂದನೇ ಸ್ಟಾರ್ಟ್ ಮಾಡ್ತೀವಿ. ಅದು ಅದು ಯಾ ಚಿಕ್ಕ ಮಕ್ಕಳಿರಲಿ ದೊಡ್ಡವರು ಇರಲಿ, ಸಾಮಾನ್ಯವಾಗಿ ಸ್ಕೂಲಲ್ಲಿ ನೀವು ನೋಡಿದ ಪ್ರಕಾರ ಕನ್ನಡ ಮೀಡಿಯಮಲ್ಲಿ ಅಥವಾ ಇಂಗ್ಲೀಷ್ ಮೀಡಿಯಮು, ಸೊ ಇಂಡಿವಿಜುವಲ್ ಕೇರು ಸ್ವಲ್ಪ ಆಗ್ತಾ ಇಲ್ಲ, ಇಂಡಿವಿಜುವಲ್ ಕೋರ್ ಟೋಟಲಿ ಆಗ್ತಾ ಇಲ್ಲ, ಸ್ವಲ್ಪ ಏನು ಟೋಟಲಿ ಆಗ್ತಾ ಇಲ್ಲ.
ನಂತರ ಝೀರೋ. ಹ್ಞೂ ಒಟ್ಟು ಗುಂಪಲ್ಲಿ ಗೋವಿಂದ.
ಅವರು ಉಪ್ಪೇಲ್ ಗೋವಿಂದ ಸುಮ್ಮನೆ ಬರ್ತಾರೆ, ಮಕ್ಕಳು ಅಟೆಂಡ್ ಮಾಡ್ತಾರೆ, ಬರ್ಕೋತಾ ಹೋಗ್ತಾರೆ. ಅವ್ರ ವೀಕ್ನೆಸ್ ಏನಿದೆ, ಅವರು ಏನು ಗೋಲ್, ಅವರು ಏನು ಗೋಲ್ ಇದೆ, ಅದು ಏನು ಯಾರೂ ಸ್ಟಡಿ ಮಾಡ್ತಾ ಇಲ್ಲ ಸರ್. ಈಗ ಒಂದೊಂದು ಕ್ಲಾಸಲ್ಲಿ ಅರವತ್ತು ಎಪ್ಪತ್ತು ಮಕ್ಕಳಿದ್ದಾಗ ಸಹಜವಾಗಿ ಇಂಡಿವಿಜುವಲ್ ಕೇರ್ ತೊಗೊಳಕ್ಕಾಗಲ್ಲ. ಪೇರೆಂಟ್ಸಿಗೆ ಹೇಳ್ತಾರೆ, ಇಲ್ಲ ನೀವು ಮಾಡಬೇಕು ಪೇರೆಂಟ್ಸು. ಪೇರೆಂಟ್ಸ್ ಅಂತಾರೆ, ನಮಗೆ ಟೈಮ್ ಇದ್ದರೆ ನಾವು ಯಾಕೆ ನಿಮ್ಗೆ ಸ್ಕೂ ಕಳಿಸ್ತಿದ್ವಿ ಅಥವಾ ನಾವು ಯಾಕೆ ನಿಮ್ಗೆ ಹೇಳ್ತಿದ್ವಿ, ನಮ್ಗೆ ಟೈಮ್ ಇಲ್ಲ ಅಂತೇಳಿ ನಿಮ್ಗೆ ಸ್ಕೂಲಿಗೆ ಕಳಿಸ್ತಾ ಇದ್ವಿ.
ಹ್ಞೂ
ಸೊ ಇಬ್ಬರ ಮಧ್ಯದಲ್ಲಿ ಈ ಮಕ್ಕಳಿಗೆ ಕಷ್ಟ ಆಗ್ತಾ ಇದೆ, ಭಾಳಷ್ಟು ಡ್ರಾಪ್ಔಟ್ ಆಗ್ತಾ ಇದ್ದಾರೆ, ಬೇಸ್ ಇಲ್ಲ.
ಹ್ಞೂ
ಈವನ್ ಕನ್ನಡನೂ ಭಾಳ ತಪ್ಪು ಬರೀತಾರೆ.
ಹ್ಞೂ ಹ್ಞೂ
ಕನ್ನಡ ಆಗಲಿ, ಇಂಗ್ಲೀಷ್ ಆಗಲಿ, ಹಿಂದಿ ಆಗಲಿ, ಲ್ಯಾಂಗ್ವೇಜಸ್ ಭಾಳ ಪ್ರಾಬ್ಲಮ್ ಇದೆ.
ಓಕೆ, ಹ್ಞೂ
ಹ್ಞೂ ಸೊ ಈ ಮಕ್ಕಳಿಗೆ ಸ್ಪೆಷಲಿ ನಾವು ವೆಕೇಷನಲ್ಲಿ ಇವ್ರಿಗೆ ಒಂದು ಫೌಂಡೇಶನ್ ಹಾಕಿ ಇವ್ರಿಗೆ ಬರೀಲಿಕ್ಕೆ, ಓದಲಿಕ್ಕೆ, ಅಫ್ಕೋರ್ಸ್ ಗ್ರಾಮರು, ಗ್ರಾಮೆಟಿಕಲ್ ಆಗಿ ಗ್ರಾಮರು, ಗ್ರಾಮರ್ ಜೊತೆಗೆ ಕಮ್ಯುನಿಕೇಷನು, ಬೇರೆ ಬೇರೆ ಆ್ಯಕ್ಟಿವಿಟೀಸ್.
ನನ್ನ ಹೆಸರು ಮಂಜುಳಾ ಐಬತ್ತಿ. ನನ್ಗಿದು ಮೊದಲು ಗೊತ್ತಿರಲಿಲ್ಲ. ನಾನು ಟೆಂತ್ ಮುಗಿಸಿದ ಮೇಲೆ ಇದೇ ಥರ ಇವ್ರ ಥರನೇ ನಾನು ನನಗೆ ಇಂಗ್ಲೀಷ್ ಬರಲ್ಲ ಹಂಗೆ ಹಿಂಗೆ ಅಂದ್ಕೊಂಡು ಎಲ್ಲ ಕಡೆ ಲೋಕಲಲ್ಲಿ ಯಾವ್ಯಾವ ಕ್ಲಾಸಸ್ ಅದಾವ ಅಂತ ಹುಡುಕ್ದೆ. ಅವಾಗ ನನಗೆ ವಿಕಾಸ್ ಕರಿಯರ್ ಅಕಾಡೆಮಿ ಸಿಕ್ತು. ಆಮೇಲೆ ಎರಡು ವರ್ಷದ ಹಿಂದೆ ಇಲ್ಲಿ ಸೇರಿಕೊಂಡೆ. ಆ್ಯಕ್ಚುಲಿ ನನಗೆ ಗ್ರಾಮರ್ ಗೊತ್ತಿತ್ತು, ಆಮೇಲೆ ಕೆಲವೊಂದಷ್ಟು ಇನ್ನು ಎಲ್ಲ ಗೊತ್ತಿರಲಿಲ್ಲ ಅಂತಲ್ಲ, ಕೆಲವೊಂದಷ್ಟು ಗೊತ್ತಿತ್ತು. ಬಟ್ ಎಲ್ಲರಿಗೂ ಕೆಲವೊಂದಷ್ಟು ಗೊತ್ತಿರ್ತದೆ, ಬಟ್ ಯಾರೂ ಅದನ್ನು ಮಾತಾಡೋದಿಲ್ಲ. ಈಗ ನನ್ ನನಗೆ ಕನ್ನಡ ಬರ್ತದೆ, ನಾನು ಮಾತಾಡ್ತೇನೆ, ಬಟ್ ಇಂಗ್ಲೀಷ್ನು ಕೆಲವೊಬ್ರಿಗೆ ಬ ಎಲ್ಲರಿಗೂ ಅಲ್ಫಾಬೆಟ್ಸ್ ಎಲ್ಲರಿಗೂ ಬಂದೇ ಬರ್ತದೆ, ಆದ್ರೆ ಅದನ್ನೆಲ್ಲರೂ ಹೇಳೋದಿಲ್ಲ. ಸೊ ಅದಕ್ಕಾಗಿ ಆ ಥರ ಕಾನ್ಫಿಡೆನ್ಸ್ ಬರೋ ಥರ, ಆಮೇಲೆ ಎಲ್ಲ ಲೆವೆಲ್ದೊಳಗೂ ಹೇಗೆ ಮಾತಾಡಬೇಕು, ಸ್ಟೇಜ್ ಮೇಲೆ ಕರೆಸಿ ಮಾತಾಡಿಸಿದ್ರು. ಆಮೇಲೆ ಕೆಲವೊಬ್ಬರು ಮೋಟಿವೇಶ್ನಲ್ ಸ್ಪೀಚರ್ಸ್ ಆ ಥರ ಎಲ್ಲ ಕರೆಸಿ ಮಾತಾಡಿಸಿ, ಈಗ ಹಿಂಗೆ ಬರೀ ಟೀಚಿಂಗ್ ಅಷ್ಟೇ ಅಲ್ಲ, ನಮಗೆ ಕಾನ್ಫಿಡೆನ್ಸ್ ಬರೋ ಥರ ಕಾನ್ಫಿಡೆನ್ಸ್ ತುಂಬಿ ಮಾತಾಡಿದರು. ಸೊ ಅವರಿಂದ ನಾವು ಕಲಿತು I am fluent in English ನಾವು. ಸೊ ನಾನು ಒಂದು ಸ್ವಲ್ಪ ಏನಾದರೂ ನಾನು ಕಲ್ತಲ್ಲಿ ಕೊಡುಗೆ ಕೊಡಬೇಕು, ಸಮಾಜಕ್ಕೆ ಸೇವೆ ಮಾಡಬೇಕು ಅಂತ ನಂದು ಈಗ ಜಸ್ಟು ನೈ ಟ್ವೆಲ್ತ್ ಮುಗಿದಿದೆ. ನಾ I scored ninety in twelfth
ಹೌದಾ?
ಹೌದು.
ಯಾವುದು Commerce, science, arts?
science.
ಸೈನ್ಸಲ್ಲಿ ninety score. Yes sir, ninety sir, ninety.
Ninety percent. Wow.
ಹ್ಞೂ
ಅದು ಹೆಂಗಾಯ್ತಂದ್ರೆ, ಈಗ ಟೆಂತ್ ಮುಗಿದ್ಮೇಲೆ ನಂಗೆ ಕನ್ನಡ ಬರ್ತಿತ್ತು, ಇಂಗ್ಲೀಷ್ ಅಷ್ಟೊಂದು ಬರ್ತಿರ್ಲಿಲ್ಲ. ಆದರೆ school Kannada medium sir.
But school Kannada medium, so ಸೈನ್ಸಲ್ಲಿ ninety percent.
yes sir, sir yes sir, yes sir.
Great.
Yes sir. ಅದು ನನಗೆ ಸೈನ್ಸ್ ಸೇರ್ಬೇಕಂತ ಆಸೆ ಇತ್ತು ಸರ್. ಬಟ್ ಅವಾಗ ಇಂಗ್ಲೀಷ್ ಬರ್ತಿರ್ಲಿಲ್ಲಲ್ಲ, ನಾನು ಇಲ್ಲಿ ಬಂದು ಇಂಗ್ಲೀಷ್ ಕಲ್ತ್ಕೊಂಡು ಸೊ ಸೈನ್ಸಲ್ಲಿ ಅಷ್ಟು ಸ್ಕೋರ್ ಮಾಡಿದೆ. ಅದಕ್ಕಾಗಿ ಇನ್ನೂ ನಮ್ಮ ಕನ್ನಡದಲ್ಲಿ ಜನರು ಭಾಳ ಅಂದ್ರೆ ಭಾಳ ಲ್ಯಾಗಿಂಗ್ ಅದಾರ. ಇಂಗ್ಲೀಷ್ ಅಂದ್ರೆ ಅವ್ರಿಗೆ ಒಂಥರ ಕಬ್ಬಿಣದ ಕಡಲೆ ಇದ್ದಂಗೆ, ಇಂಗ್ಲೀಷ್ ಮಾತಾಡೋಕ್ಕಾಗಲ್ಲ ಅಂತ ಮೈಂಡ್ ಸೆಟ್ ಐತಿ. ಸೊ ಅದನ್ನು ನಾವು ಹೆಂಗೆ ಕಲ್ತೇವಿ, ಅದನ್ನ ಹೆಂಗೆ ದೂರ ಮಾಡ್ಕೊಂಡೀವಿ, ಅವ್ರಿಗೊಂದು ಸ್ವಲ್ಪ ಟೀಚ್ ಮಾಡಬೇಕು ಅಂತ ನಾನು ಇಲ್ಲಿ ಸೇರ್ಕೊಂಡಿದ್ದೀನಿ. ಈಗ ಯಾವುದೋ ಒಂದು ಸ್ಪೀಚ್ ಒಳಗೊಂದು ಹುಡುಗಿ ಹೇಳಿದ್ಲು, ಈಗ ನೀವು ಸಿ ಯು ಟಿನ ಕಟ್ ಅಂತೀರಿ, ಪಿ ಯು ಟಿನ ಪುಟ್ ಅಂತೀರಿ, ಇದು ಯಾಕೆ? ಯು ಅಂದರೆ ಎಲ್ಲಿ ಎರಡು ಕಡೆ ಒಂದೇ ಬರಬೇಕಲ್ಲ ಆ ಥರ. ಆದರೆ ಸೌಂಡ್ ಈ ಇಂಗ್ಲೀಷು ಹ್ಯೂಜ್, ಒಂದು ಹ್ಯೂಜ್ ಲ್ಯಾಂಗ್ವೇಜ್ ಅದು. ಅದಕ್ಕೋಸ್ಕರ ಯುನ ನಾವು ಇಂಗ್ಲೀಷಲ್ಲಿ ಉ ಅಥವಾ ಎ ಅ ಅಂತ ಪ್ರೊನೌನ್ಸ್ ಮಾಡ್ತೀವಿ, ಉ ಅಥವಾ ಅ ಅಂತ. ಫಾರ್ ಎಕ್ಸಾಂಪಲ್ ಈಗ ಅಂಬ್ರೆಲಾ, ಅಂಬ್ರೆಲಾ ಸ್ಪೆಲ್ಲಿಂಗ್ ತಗೊಂಡ್ರೆ ಯುದಿಂದ ಸ್ಟಾರ್ಟ್ ಆಗ್ತದೆ, ಯು ಎಂ ಅಂತ. ಆದರೆ ಅನ್ನೋದೇನು umbrella. So U U letter ತಗೊಂಡಾಗ ಪ್ರೊನೌನ್ಸಿಯೇಷನು ಸ್ಟಾರ್ಟ್ ಆಗೋದು ಅದಿಂದ ಸ್ಟಾರ್ಟ್ ಆಗುತ್ತೆ. ಆ ಥರ ಮಕ್ಕಳಿಗೆ ಏನು ಕನ್ಫ್ಯೂಷನ್ ಐತಲ್ಲ ಅದನ್ನು ಸ್ಟಾರ್ಟ್ ಮಾಡೋದಕ್ಕೆ ಇವತ್ತು ನಾನು ಒಂದು ಒಂಬತ್ತು ಬರ್ಕೊಂಬಂದಿದ್ದೆ. Because ಎಲ್ಲ ಒಮ್ಮಿಗ್ಲೇ ಹೇಳಿದ್ರೆ ಅವ್ರ ತಲೆಗೆ ಹೋಗೋದಿಲ್ಲ ಅಲ್ಲ, ಒಂದು ಸ್ವಲ್ಪ ಚಾರ್ಟ್ ಟೈಪ್ ಅಲ್ಲ ಒಂದು ಸ್ವಲ್ಪ ಮಾಡ್ಕೊಂಬಂದು ಅವ್ರಿಗೆ ಹಿಡಿದು ಅವ್ರಿಗೆ ಅರ್ಥ ಮಾಡಿಸ್ಬೇಕು ಅಂತ ಇದನ್ನ ಇವತ್ತು ಸೌಂಡ್ಸ್ ಆಫ್ ಲೆಟ್ರ್ ಟಾಪಿಕ್ನ ತೊಗೊಂಡಿದ್ದೆ. ಯು ಇದ್ದಿದ್ನ ಉ ಮತ್ತೆ ಅ ಅಂತ ಮಾಡ್ತೀವಿ. ಅಲ್ಲಿ ಎನ್ ಇದೆ, ಎನ್ನ ನ್ ನ್ ಅಂತ ಮಾಡ್ತೀವಿ. ಆಮೇಲೆ ಎಮ್ ಅನ್ನ ಮ್ ಮ್ ಅಂತ ಪ್ರೊನೌನ್ಸ್ ಮಾಡ್ತೀವಿ. ಓ ಇದ್ದಿದ್ರೆ ಓ ಓ ಆಗುತ್ತೆ, ಡಿ ಇದ್ದಿದ್ದು ಡ್ ಡ್ ಅಂತೇಳಿ ಆಗುತ್ತೆ, ಪ ಪಿ ಇದ್ದಿದ್ದು ಪ ಪ ಅಂತ ಈ ಥರ ಪ್ರೊನೌನ್ಸ್ ಆಗುತ್ತೆ. ಸೊ ಅದನ್ನು ತಗೊಂಡು ಈಗ ಫಾರ್ ಎಕ್ಸಾಂಪಲು ನಾನು ಏನು ಹೇಳಿದೆ, ಈಗ ಫಸ್ಟ್ ಎ ಒಳಗಿಂದು ಆ ಅಷ್ಟ ತಗೊಳ್ಳೋಣ. ಇಲ್ಲಿ ಎ ಇದೆ, ಇದನ್ನ ನಾವು ಎಲ್ಲರೂ ಮರ್ತಿದ್ದೀವಿ. ಈಗ ನಮ್ಮ ತಲೆಯೊಳಗೆ ಏನಿದೆ, ಅ ಆ ಆ ಅಷ್ಟೇ ಇದೆ. ಸೊ ಅ ಏಕ್ ನಾವು ಆನ್ ಆತೇವಿ, ನಕ್ ಏನು ತಗೊಂಡಿವಿ, ನ್ ನ್. ಸೊ ಆ plus ನ್ is equal to an. ಮಕ್ಕಳು ಕಲಿಯಕ್ಕೆ ಆಗ್ತಿರಲ್ಲ. ಸೊ ಈ ಥರ ಕಲ್ಸಿದ್ರೆ ಅವ್ರಿಗೆ ಎಫೆಕ್ಟಿವ್ ಆಗಿ ಕಲ್ಕೋತಾರೆ.
Wow.
ಈ ರೀತಿಯಾಗಿ ನಾವು ಈ ಮಕ್ಕಳಿಗೆ ಫೌಂಡೇಶನ್ ಹಾಕ್ಲಿಕ್ಕೆ ಬಯಸ್ತಾ ಇದ್ದೀವಿ
ಹಾಂ, ಇದು ವೆರಿ ಬೇಸಿಕ್ ಇಂದ ನೀವು.
ಬೇಸಿಕ್ಕಿಂದ ಬೇಸಿಕ್ಕಿಂದ ಈ ಪ್ರಾಬ್ಲಮ್ ಅವ್ರಿಗೆ ಮುಂದೆ ಫ್ಯೂಚರಲ್ಲಿ ಕಾಡಬಾರ್ದು.
ಓಕೆ.
Of course English is a very vast, it is a global language.
hmm Hmm
So ಈ ತಪ್ಪು ಅವ್ರು ಕಂಟಿನ್ಯೂ ಮಾಡ್ತಾ ಹೋಗ್ಬಿಟ್ರೆ so it is very very difficult sir.
ಹ್ಮ್ ಹ್ಮ್
ಅವ್ರಿಗೆ ಲೈಫಲ್ಲಿ ಭಾಳ ಕಷ್ಟ ಆಗ್ಬಿಡುತ್ತೆ. ಕಾಂಪಿಟೇಟಿವ್ ಎಕ್ಸಾಮ್ ಬರೀಬೇಕಾದ್ರೆ ಕಷ್ಟ ಆಗುತ್ತೆ, ಅಥವಾ ಎಕ್ಸಾಮಿನೇಷನ್ ಜಾಬಿಗೆ ಹೋದಾಗ ಕಷ್ಟ ಆಗುತ್ತೆ, ಪ್ರೊನೌನ್ಸಿಯೇಷನ್.
ಅಥವಾ ಹೊರಗಡೆ ಜಾಬ್ಗೆ ಹೋದಾಗ ಸಮಸ್ಯೆ.
ಈ ಈ ಈ ರೀತಿ ಸಾಕಷ್ಟು ಮಕ್ಕಳಿದ್ದಾರೆ ಸರ್, ಚಿಕ್ಕ ಮಕ್ಕಳಲ್ಲ, ಇವನ್ ಕಾಲೇಜು ಡಿಗ್ರಿ ಮಾಡಿದವ್ರಿಗೂ ಅದೇ ಸಮಸ್ಯೆ ಇದೆ. ಸ್ಪೆಲ್ಲಿಂಗ್ ಬರಲ್ಲ sir, they are unable to write their names. To be frank ಇತ್ತು, ಅವ್ರ ಹೆಸರು ಬರೋಕ್ಕೂ ಕಷ್ಟ ಆಗ್ಬಿಡುತ್ತೆ. ಅವ್ರ ಸರ್ನೇಮು ಇವನ್ ಹುಬ್ಳಿ, ಧಾರವಾಡ, ಬೆಂಗಳೂರು, ಚಿಕ್ಕ ಚಿಕ್ಕ ಈ ಶಬ್ದಗಳು ಅವ್ರಿಗೆ ಬರೀಲಿಕ್ಕೆ ಕಷ್ಟ ಆಗ್ತಾಯಿದೆ.
ಬೆಳಗಾಂ. ಹ್ಞೂ ಹ್ಞೂ
ಈ ಕಷ್ಟ ಆಗಬಾರ್ದು ಅಂತ ಹೇಳಿ ಈ ರೀತಿಯಾಗಿ ನಾವು ಕಲಿಸಿ ಅವರ ಒಂದು ಫೌಂಡೇಶನ್ ಹಾಕಿ ಅವರು ಯಾವುದೇ ರೀತಿಯಿಂದ ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಆಗಬಾರ್ದು. Spelling has become like spelling mistake has become international problem international problem ಆಗಿಬಿಟ್ಟಿದೆ.
spelling.
ಆ ಇಂಟರ್ನ್ಯಾಷನಲ್ ಪ್ರಾಬ್ಲಮ್ ತೆಗಿಬೇಕಾಗಿದೆ ನಾವು.
ಹ್ಞೂ ಹ್ಞೂ ಓಕೆ.
ಇಂಟರ್ನ್ಯಾಷನಲ್ ಪ್ರಾಬ್ಲಮ್ ತೆಗಿಬೇಕಾಗಿದೆ. It it has become international problem because ಸ್ಕೂಲಲ್ಲಿ ಈ ರೀತಿ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಯೂಶಲಿ ನಾವು ಫಾರಿನ್ಗೆ ನಾವು ಕಂಪೇರ್ ಮಾಡಿದಾಗ ಸರ್, ಫಾರಿನಲ್ಲಿ ಏನಾಗುತ್ತೆ ಅಂದರೆ ಸಾಮಾನ್ಯ ಫೊನೆಟಿಕ್ಸ್ ಸ್ಟಾರ್ಟ್ ಮಾಡ್ತಾರೆ.
ಹ್ಞೂ
ಸೌಂಡ್ ಆಫ್ ಸ್ಟಡಿ ಈಗೇನು ಮೇಡಮ್ ಹೇಳ್ತಾ ಇದ್ರು, ಎ ಆ್ಯನ್ ಮಿಡಿ ಆ್ಯನ್ ಆಗುತ್ತೆ, ಸೊ ಯೂದು ಉಚ್ಚಾರ ಅ ಅಂತ ಆಗುತ್ತೆ. It is called phonetics, sound of study.
phonetics. ಹ್ಞೂ
It is sound of study. Sound of study ಇದ್ದಾಗ ಮಾತ್ರ ಅವ್ರಿಗೆ ಕಲೀಲಿಕ್ಕೆ ಈಸಿ ಆಗುತ್ತೆ. ಅದು ಫಾರಿನಲ್ಲಿ ಮಾತ್ರ ಇದೆ.
ಹ್ಞೂ ಹ್ಞೂ ಹ್ಞೂ
ಈಗ ನೀವು ಅಮೇರಿಕಲ್ಲಿ ತೊಗೊಳ್ರಿ ಅಥವಾ ಬೇರೆ ಬೇರೆ ಕಂಟ್ರಿ, ವೆಸ್ಟರ್ನ್ ಕಂಟ್ರೀಸ್ ಇರ್ಬೋದು, ಲೈಕ್ ಇಂಟರ್ನ್ಯಾಷನಲ್ ಸ್ಕೂಲ್ಸ್ ಏನು ಹೊರಗಡೆ ಇದಾವು, ಅಲ್ಲಿ ಮಾತ್ರ ಕಲಿಸ್ತಾರೆ.
ಹ್ಞೂ
ನಮ್ಮ ಇಂಡ್ಯಾದಲ್ಲಿ ಇದು ಇದು ಕಾನ್ಸೆಪ್ಟ್ ಇನ್ನೂ ಬಂದೇ ಇಲ್ಲ. ಅವರಲ್ಲಿ ಒಂದು ಅಳುಕಿರ್ತದೆ, ಎಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡಿಬಿಡ್ತೀನೋ ಅನ್ನೋದು ಅವ್ರಿಗೆ ಒಂದು ಅಳುಕು ಇರ್ತದೆ. ಆ ಎಳ್ ಅಳುಕು ತೆಗಿಬೇಕಾಗಿದೆ.
ಗ್ರೇಟ್. ಎಸ್,
ಹಾಂ, ಈಗ ಈಗ ಮಗು ಇದು ನಮ್ಮದು ಟೆಂತ್ ಇದೆ ಸರ್ ಮಗು.
ನಮಸ್ತೆ.
ನಾನು ಸ್ಪೆಲ್ಲಿಂಗ್ ಮಿಸ್ಟೇಕ ಇಂಪ್ರೂವ್ ಮಾಡ್ಕೋಬೇಕಂತ ಸರ್.
ಕನ್ನಡ ಮೀಡಿಯಮಾ?
ಹಾಂ, ಈಗ ಒಂದು ಒನ್ ವೀಕ್ ಆತು.
ಎಷ್ಟು ತಿಂಗಳಾಯ್ತು ಬಂದು? ಏ ಹೇಗೆ ಅನ್ನಿಸ್ತಾ ಇದೆ?
ಹಾಂ, ಬೆಟರ್.
ಎಷ್ಟು ತಿಂಗಳ ಕೋರ್ಸ್ ಇದು?
ಇದು ಅರವತ್ತು ದಿನದ ಕೋರ್ಸ್, ಜೀರೋ ಕ್ಲಾಸಿಂದ ಜೀರೋ ಲೆವೆಲ್ದ.
ಹ್ಞೂ
ಇದು ಕಂಪ್ಲೀಟ್ ಆದ್ಮ್ಯಾಗ ಫಸ್ಟ್ ಲೆವೆಲಿಗೆ ಹೋಗ್ಬೇಕು.
First level, good. So better ಅನಿಸ್ತಾ ಇದೆಯಾ?
ಹಾಂ.
ನಮ್ಮ ಮಂಜುಳಾ ಮಂಜುಳಾ ಅವರು, ಮಂಜುಳಾ ಹೈಬತ್ತಿ ಅಂತ ಅವರ ಸರ್ನೇಮು. ಇವರು ಕನ್ನಡ ಮಾಧ್ಯಮದಲ್ಲಿ ಓದಿ ಎಸ್ ಎಲ್ ಸಿವರೆಗೂ, ಪಿ ಯು ಸಿನಲ್ಲಿ ಸೈನ್ಸು ತೊಂಬತ್ತು ಪರ್ಸೆಂಟ್ ತೊಗೊಂಡಿದ್ದಾರೆ. ತುಂಬ ದೊಡ್ಡ ಕೆಲಸ ಸಾಧನೆ. ಯಾಕೆಂದರೆ ಇಂಗ್ಲೀಷಲ್ಲಿ ಇರ್ತದೆ ಎಲ್ಲವೂ, ಅದನ್ನು ಅರ್ಥ ಮಾಡ್ಕೊಂಡು ಇದು ಮಾಡಿದ್ದಾರೆ, ಓದಿ ಪಾಸಾಗಿದ್ದಾರೆ. ಅದಕ್ಕೆ ತುಂಬ ದೊಡ್ಡ ಕೊಡುಗೆ ಕೊಟ್ಟಿರುವಂಥದ್ದು ವಿಕಾಸ್ ಕರಿಯರ್ ಅಕಾಡೆಮಿಯ ಇಂಗ್ಲೀಷ್ ಶಿಕ್ಷಣ. ನಾನು ಆ ಹುಡುಗಿಗೆ ಬರೀ ಶುಭಾಶಯ ಒಳ್ಳೇದಾಗಲಿ ಅಂತ ಹೇಳಲ್ಲ ಸ್ನೇಹಿತರೆ. ನನಗೆ ಈ ಪೆನ್ನನ್ನ ಈ ಪೆನ್ನ ನನಗೊಬ್ಬರು ಗಿಫ್ಟ್ ಕೊಟ್ಟಿದ್ರು ನನಗೋಸ್ಕರ ಅಂತ. ಪರಮ್ ಸರ್, ನೀವು ತುಂಬ ಓದ್ತೀರಿ, ಬರೀತೀರಿ, ಸಾಹಿತ್ಯದ ಆಸಕ್ತಿ, ಇದನ್ನು ನೀವು ಇಟ್ಕೊಳ್ಳಿ, ನನಗೆ ಗಿಫ್ಟ್ ಕೊಟ್ಟಿದ್ರು. ನಾನು ಇದನ್ನ ಈ ಮಗುಗೆ ಕೊಡ್ತೀನಿ.
Thank you sir.
ಯಾಕಂದರೆ ಓದೋ ಮಕ್ಕಳಿಗೆ ಅದಕ್ಕಿಂತ ದೊಡ್ಡದು ನಾವು ಇನ್ನೇನು ಕೊಡೋಕ್ಕೆ ಚ ಸಾಧ್ಯ ಇಲ್ಲ. ಹಣ ಕೊಟ್ಟರೆ ಖರ್ಚಾಗುತ್ತೆ, ಆದರೆ ಶಿಕ್ಷಣ ಕೊಟ್ಟರೆ ಉಳಿಯುತ್ತೆ, ಕದಿಲಾರ್ದ ಆಸ್ತಿ. ಅದನ್ನು ವಿಕಾಸ್ ಕರಿಯರ್ ಅಕಾಡೆಮಿ ಮುಜಾವರ್ ಸರ್ ಮತ್ತು ಅವ್ರ ತಂಡ ಕೊಡ್ತಾ ಇದೆ. ಒಳ್ಳೇದಾಗಲಿ ಮಂಜುಳಾ, ಆಲ್ the best. ಈ ನನ್ನ ಸೋದರಿಗೆ ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡಿ. ಹೇಗಿದ್ದೀರಾ? Thank you.
Sir ಇದು ನೋಡಿ advance class, advance speaking class.
ಹ್ಞೂ ಹ್ಞೂ ಹ್ಞೂ
ಅದು ಫಸ್ಟ್ ಕ್ಲಾಸು ಜೀರೋ ಲೆವೆಲಿಂದ ಬರ್ತಾರೆ.
ಹ್ಞೂ
ಸೆಕೆಂಡು ಇಲ್ಲಿ ಬೇಸಿಕ್ ಗ್ರಾಮರ್ ಹಾಕ್ತಾರೆ. ಇಲ್ಲಿ ನಾವು ಸ್ಪೀಕಿಂಗ್ ಮಾಡಿಸ್ತಾ ಇದ್ದೀವಿ.
ಹ್ಞೂ ಹ್ಞೂ
ಸೊ ಕಂಪ್ಲೀಟಾಗಿ ಸ್ಪೀಕಿಂಗ್ ಮಾಡ್ತಾ ಇದ್ದಾರೆ. ಕನ್ನಡ ಟು ಇಂಗ್ಲೀಷ್ ಟ್ರಾನ್ಸ್ಲೇಷನ್ ಮಾಡೋದಾಗಲಿ, ಇಂಗ್ಲೀಷ್ ಟು ಕನ್ನಡ ಮಾಡೋದಾಗಲಿ, ಕನ್ವರ್ಸೇಷನ್ ಮಾಡೋದಾಗಲಿ, story telling, body language, personality development, ಇದೆಲ್ಲ ಕ್ಲಾಸು ಇಲ್ಲಿರ್ತದೆ ಸರ್. ಇದು ನಾನು ಸ್ವತಃ ಹೌದೌದು, ಹಾಂ, ಅದು ಸೆಕೆಂಡ್ ಲೆವೆಲ್, ಮಿಡ್ಲ್ ಲೆವೆಲ್, ಅದು ಈ ಮಧ್ಯದಲ್ಲಿರೋದು.
ಸೊ ಅದು ಬೇಸಿಕ್ ಲೆವೆಲು, ಇದು ಅಡ್ವಾನ್ಸ್ ಲೆವೆಲ್.
ಇದು advance level.
Okay, ಆ ಥರ.
So step by step, step by step.
Okay, So ಯಾವ ಕ್ಲಾಸಲ್ಲಿ?
So ಇವರೆಲ್ಲರೂ They are able to speak in English.
Super.
They are able to translate Kannada to English, English to Kannada.
ನನ್ನ ಹೆಸರು ಪ್ರಸನ್ನ ತಿಗಡಿ ಅಂತ. ನಾನು ಕಿತ್ತೂರಿಂದ ಬರ್ತಿದ್ದೀನಿ. ಡೈಲಿ ಹನ್ನೊಂದು ಗಂಟೆಯಿಂದ ಒಂದು ಗಂಟೆವರೆಗೂ ಕ್ಲಾಸ್ ಇರುತ್ತೆ ಸರ್ ನಮ್ಮದು. ಮೊದಲು ಸ್ವಲ್ಪ ಇಂಗ್ಲೀಷಲ್ಲಿ ಸ್ವಲ್ಪ ತಪ್ಪಾಗ್ತಾ ಇತ್ತು, ಬಟ್ ಇವಾಗ ಸ್ವಲ್ಪ ಕಡಿಮೆ ಆಗಿದೆ ಸರ್.
ಸೊ ಡೈಲಿ ಕಿತ್ತೂರಿಂದ ಬಂದು ಹೋಗ್ತೀರಾ?
ಹೌದು.
ಎಷ್ಟು ದೂರ ಆಗುತ್ತೆ?
Sir, around thirty three kilometre.
ಏನು ಓದ್ತಾ ಇದ್ದೀರಿ ನೀವೀಗ?
First first P U ಮುಗೀತು ಸರ್. ನೆಕ್ಸ್ಟ್ ಸೆಕೆಂಡ್ ಪಿ ಯುಗೆ ಹೋಗ್ಬೇಕು ಸರ್. ನಾನು ಬೇಸಿಕಲಿ ಕನ್ನಡ ಮೀಡಿಯಮ್ ಸರ್. ಇವಾಗ ಇಂಗ್ಲೀಷಲ್ಲಿ ಸ್ವಲ್ಪ ವೀಕ್ ಇದ್ದಿದ್ದಕ್ಕೆ ಜಾಯ್ನ್ ಆಗಿದೆ.
ಸರ್, ನಾನು ಕನ್ನಡದಲ್ಲಿ ಹೇಳ್ತೀನಿ, ಅವ್ರು ಇಂಗ್ಲೀಷಲ್ಲಿ ಟ್ರಾನ್ಸ್ ಮಾಡ್ತಾರೆ.
ಓ.
ಹಾಂ, ರೈಟ್. ಸೊ ಫಿಫ್ಟೀನ್ ಡೇಸಲ್ಲಿ ರೆಡಿ ಆಗಿದ್ದಾರೆ. ಆ, ನಾನು ಕಾಲೇಜಿಗೆ ಹೋಗುತ್ತೇನೆ.
I go to college.
Yes, I go to college. ಅವನು ಕಾಲೇಜಿಗೆ ಹೋಗುತ್ತಾನೆ.
He goes to college.
S. ನಾನು ಕಾಲೇಜಿಗೆ ಹೋಗುತ್ತಿದ್ದೇನೆ.
I am going to college.
ಅವನು ಕಾಲೇಜಿಗೆ ಹೋಗುತ್ತಿದ್ದಾನೆ.
He is going to college.
ನಾನು ಕಾಲೇಜಿಗೆ ಹೋಗಿದ್ದೇನೆ.
I have gone to college.
S, ಅವನು ಕಾಲೇಜಿಗೆ ಹೋಗಿದ್ದಾನೆ.
He has been gone to college.
ನಾನು ಹೋದ ವರ್ಷದಿಂದ ಕಾಲೇಜಿಗೆ ಹೋಗುತ್ತಲೇ ಇದ್ದೇನೆ.
I am going to college since last year.
Yes, I have been going to college since last ಅವನು ಹೋದ ವರ್ಷದಿಂದ ಕಾಲೇಜಿಗೆ ಹೋಗುತ್ತಲೇ ಇದ್ದಾನೆ.
Last year. He has been going to college since last year.
ಅವನು ಕಾಲೇಜಿಗೆ ನಿನ್ನೆ ಕಾಲೇಜಿಗೆ ಹೋದ.
He went to college by yesterday.
He went to college yesterday. He went to college yesterday. <laughs> ಅವನು ನಿನ್ನೆ ಕಾಲೇಜಿಗೆ ಹೋಗುತ್ತಾ ಇದ್ದ. ಪಾಸ್ಟ್ ಕಂಟಿನ್ಯೂಸ್ ಅಲ್ಲಿ ಹೇಳಿ.
He was going to college yesterday
ಯಾ. ಆಗ ಮಳೆ ಬರುತ್ತಾ ಇತ್ತು.
while it was raining.
ಅವನು ಹೋದ ವರ್ಷ ಕಾಲೇಜಿಗೆ ಹೋಗಿದ್ದ.
He had gone to college last year.
S, ಅವನು ಹೋದ ವರ್ಷದಿಂದ ಕಾಲೇಜಿಗೆ ಹೋಗುತ್ತಲೇ ಇದ್ದ.
He had been going to college since last year.
S.
Great.
ಅವನು ನಾಳೆ ಕಾಲೇಜಿಗೆ ಹೋಗುವನು.
He will go to college tomorrow.
S, ನಾನು ಬರುತ್ತೇನೆ.
I will come.
I will come. ನಾನು ಬರುತ್ತಿದ್ದೇನೆ.
I am coming.
Yes, thank you, thank you. Nice, very nice.
So ಇದು ಕನ್ನಡ ಮಾಧ್ಯಮದ ಹುಡುಗರ ಸಮಸ್ಯೆ, ಇಂಗ್ಲಿಷ್.
ಎಸ್.
ಅಥವಾ ಇಂಗ್ಲಿಷ್ ಮೀಡಿಯಂ ಹುಡುಗರು ಬಂದ್ರೆ?
ಇಂಗ್ಲೀಷ್ ಮೀಡಿಯಂ ಹುಡುಗರಿಗೂ ಸಮಸ್ಯೆ ಇದೆ. ಅಲ್ಲಿ ಅವ್ರಿಗೆ ಏನು ಸಮಸ್ಯೆ ಆಗ್ತದೆ ಅಂದ್ರೆ, ಗ್ರಾಮೆಟಿಕಲ್ ಆಗಿ ಬರೋ ಸಮಸ್ಯೆ ಆಗ್ತದೆ. They speak they speak little bit, they can manage, but they are unable to write grammatical English.
ಓಹೋ
They do lot of mistakes in grammar in grammar.
Okay, thank you. ಏನು ಮಾಡಬೇಕು ಅಂತಿದ್ದೀರಿ?
ಸರ್, ನೆಕ್ಸ್ಟ್ ನಾನು ಎಲ್ ಎಲ್ ಬಿ ಮಾಡ್ಬೇಕಂತ ಸರ್. ಬಿ ಎ ಮಾಡಿ ಎಲ್ ಎಲ್ ಬಿ.
ಅದಕ್ಕೆ ಕಪ್ ಶರ್ಟ್ ಇವಾಗಲೇ ಹಾಕೊಂಡು ನೋಡ್ತಾ.
ನನ್ನ ಹೆಸರು ಶ್ರುತಿ ಭಟ್ ಅಂತ ಹೇಳಿ. ನಾನು ಧಾರವಾಡದಿಂದನೇ ಬರ್ತಾ ಇದ್ದೀನಿ. ನಾನು ಟೀಚರಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಂಗೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಅಲ್ಲಿ ಕಮತ್ಗೆ ಅಂತ ಒಂದು ಹಳ್ಳಿ ಇದೆ, ಅಲ್ಲಿ ಟೀಚರಾಗಿ ಕೆಲಸ ಮಾಡ್ತಾ ಇದ್ದೀನಿ. ನನಗೆ ಕ್ಲಾಸ್ ಕಲ್ಸೋಬೇಕಾದ್ರೆ ಇಂಗ್ಲೀಷ್ ಸ್ವಲ್ಪ ಕಷ್ಟ ಆಗ್ತಿತ್ತು ಮಕ್ಳಿಗೆ ಕಲ್ಸೋಬೇಕಾದ್ರೆ. ಹಾಗಾಗಿ ನಾನು ಕಲಿಬೇಕಂತ ಇಲ್ಲಿ ಬಂದಿರೋದು ಸರ್. ಈಗ ಇಲ್ಲಿ ಬಂದ್ಕೊಂಡು ಸ್ಪೋಕ ನನಗೆ ಸ್ಟೇಜ್ ಕರೇಜ್ ಒಂದು ಸ್ವಲ್ಪ ಭಯ ಇರ್ತಿತ್ತು. ಆ್ಯಂಡ್ ಆಮೇಲೆ ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಸರ್ ಹೇಳ್ತಾ ಹೇಳ್ತಾ ಇದ್ದಾರೆ. ಸ್ಟೋರಿ ಟೆಲ್ಲಿಂಗ್ ನಿನ್ನೆ ಕ್ಲಾಸಸ್ ಆಯಿತು, ಅದೆಲ್ಲ ಕಲಿತಾ ಇದೀವಿ ಸರ್. ನಂದು ನಂದು two months course sir.
Two months course.
ಹಾಂ ಸರ್.
ಸೊ ಈ ಸ್ಕೂಲ್ ರಜೆ ಇದೆ?
ಹಾಂ, ಸ್ಕೂಲ್ ರಜೆ ಇದೆ ಸರ್.
ಸಮ್ಮರ್.
ಸಮ್ಮರ್ ವೆಕೇಶನ್ ಅಲ್ಲಿ ನಾನು ಕ್ಲಾಸ್ ತಗೊಂತಿದ್ದೀನಿ.
ಸೊ ಸಮ್ಮರ್ನ ಯೂಸ್ ಮಾಡ್ಕೊತಾ ಇದ್ದೀರಾ.
Summer.
So next ನೀವು ಜೂನ್ಗೆ ಹೋದ್ರೆ you are fully equipped teacher.
Yes sir.
Great, very nice, all the best.
Thank you sir.
ನೀವು ತುಂಬಾ ಒಳ್ಳೆ ಟೀಚರ್ ಆಗ್ತಾರೆ.
ಎಸ್, ಹಂಡ್ರೆಡ್ ಪರ್ಸೆಂಟ್ ಆಲ್ರೆಡಿ ಆಗಿದ್ದಾರೆ ಸರ್.
ಆಲ್ರೆಡಿ?
ಆಲ್ರೆಡಿ ಆಗಿದ್ದಾರೆ.
S.
She is regular, she is very punctual. ಇಲ್ಲಿ ನೋಡಿ, ಇಷ್ಟೇ ಇದೇನು ಕಾಣ್ತಾ ಇದೆ, ಇದು ಚಾರ್ಟು ಚಾರ್ಟು ಇವರೆಲ್ಲ ಇವರೇ ಮಾಡಿದ್ದು, ಸ್ಟೂಡೆಂಟೇ ಮಾಡಿದ್ದು, ನಾವು ಮಾಡಿಲ್ಲ.
Okay.
So past tense chart ಇದೆ, ಫ್ಯೂಚರ್ ಟೆನ್ಸ್ ಚಾರ್ಟ್ ಇದೆ, I mean present tense chart. ಹನ್ನೆರಡು ಕಾಲಗಳು: present tense four, past tense four, future tense four, affirmative sentence, negative sentence, interrogative, negative interrogative.
Okay.
ಪ್ರತಿಯೊಂದು ಕನ್ನಡದಿಂದ ಇಂಗ್ಲೀಷ್ ಮಾಡ್ತಾರೆ, ಇಂಗ್ಲೀಷ್ ಟು ಕನ್ನಡ ಮಾಡ್ತಾರೆ.
Oh, very nice, very nice. So ನೋಡಿ, ಬೇರೆ ಬೇರೆ ವಯೋಮಾನದವರು ಇದ್ದಾರೆ.
They're all of course sir, ಏಯ್ತಿಂದ ಹಿಡ್ಕೊಂಡು eighth, ninth, tenth. Of course English is common for all. ನೀನು ಏನು ಮಾಡುತ್ತಿ? W H questions.
What do you do?
What do you do?
ಹ್ಞೂ
ನೀನು ಏನು ಮಾಡುತ್ತಾ ಇದ್ದೀಯಾ?
What are you doing?
ನೀನು ಏನು ಮಾಡಿದ್ದೀಯಾ?
What have you done?
S. ನೀನು ಬೆಳಗಿಂದ ಏನು ಮಾಡುತ್ತಲೇ ಇದ್ದೀಯಾ?
What have you been doing since morning?
S. ನೀನು ನಿನ್ನೆ ಏನು ಮಾಡಿದೆ? Past in.
What What did you do yesterday?
S. ನೀನು ನಿನ್ನೆ ಏನು ಮಾಡುತ್ತಾ ಇದ್ದೆ?
What were you doing yesterday?
ನೀನು ಹೋದ ವರ್ಷ ಏನು ಮಾಡಿದ್ದೆ?
What had you done last year?
S. ನೀನು ಹೋದ ವರ್ಷದಿಂದ ಏನು ಮಾಡುತ್ತಲೇ ಇದ್ದೆ?
What had been you doing since last year?
S. ನಾಳೆ ಏನು ಮಾಡುವೆ?
What shall you do by tomorrow?
ನಾಳೆ ಏನು ಮಾಡುತ್ತಾ ಇರುತ್ತಿ?
What will you be doing by tomorrow?
S. ನಾಳೆ ಏನು ಮಾಡಿರುತ್ತಿ?
What will you, what will have you done by tomorrow?
Yes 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 thank you, thank you, thank you. <laughs> ಎಲ್ಲರೂ ಸರ್, ಪ್ರತಿಯೊಬ್ಬರು ಇಲ್ಲಿ ಯಾರ್ಯಾರು ಇದಾರಲ್ಲ ಎಲ್ಲರೂ they speak, they translate Kannada to English, they English to Kannada.
ಹಾಂ ಹಾಂ ಹ್ಞೂ
ಹನ್ನೆರಡು ಕಾಲಗಳಿಗೆ ಈಸಿಯಾಗಿ, ಐ ಮೀನ್ ಅಫ್ಕೋರ್ಸ್ ಅವ್ರಿಗೆ ಬೇರೆ ಬೇರೆ ಟಾಪಿಕ್ ಕೊಟ್ಟು ಪಬ್ಲಿಕ್ ಸ್ಪೀಕಿಂಗ್ ಮಾಡಿಸ್ತೀವಿ ಸರ್.
ಹ್ಞೂ ಹಾಂ ಹಾಂ ಅಬ್ಬ ಧಾರವಾಡ ರಂಗಾಯಣ, ಹೌದು.
ಇಲ್ಲಿ ರಂಗಾಯಣ ಅಂತಿದೆ,
ಹಾಂ,
ಅವ್ರಿಗೆಲ್ಲರಿಗೂ ಅಲ್ಲಿ ಕರ್ಕೊಂಡೋಗಿ ಪಬ್ಲಿಕ್ ಸ್ಪೀಕಿಂಗ್ ಮಾಡಿಸ್ತಾ ಇದ್ದೀವಿ ನೆಕ್ಸ್ಟ್ ಕ್ಲಾಸ್.
ಏನು ಉದ್ದೇಶ ಅದ್ರದ್ದು?
ಅವ್ರಿಗೆ ಪಬ್ಲಿಕ್ ಅಂದರೆ ಸ್ಟೇಜ್ ಕರೇಜ್ ಬೆಳೆಸ್ಬೇಕು, ಸ್ಟೇಜ್ ಮೇಲೆ ನಿಂತ್ಕೊಂಡು ಮಾತಾಡುವಂಥ ಅವ್ರ ಕೆಪಾಸಿಟಿ ಬರಬೇಕು.
ಹ್ಞೂ
ಇದು ಸ್ಕೂಲಲ್ಲಿ ಆಗ್ತಾ ಇಲ್ಲ, ಕಾಲೇಜಲ್ಲಿ ಆಗ್ತಾ ಇಲ್ಲ, ಯೂನಿವರ್ಸಿಟಿಯಲ್ಲಿ ಆಗ್ತಾ ಇಲ್ಲ. ಅಲ್ಲಿ ಆಗ್ಲಾಗ್ದು ಇಲ್ಲಿ ಆಗ್ ಆಗ ಆಗಬೇಕು.
ಹ್ಞೂ ಹ್ಞೂ
ಯಾಕಂದರೆ ಅವರು today's children are tomorrow citizen. Today ಇವತ್ತು ಅವ್ರು ಚಿ ಮಕ್ಕಳಿರ್ಬೋದು, ನಾಳೆ ಎಮ್ ಎಲ್ ಆಗ್ತಾರೆ, ಎಮ್ ಪಿ ಆಗ್ತಾರೆ, ಪ್ರೈಮ್ ಮಿನಿಸ್ಟರ್ ಆಗ್ತಾರೆ, I A S ಆಗ್ತಾರೆ, I P S ಆಗ್ತಾರೆ. ಸೊ ಈಗಿಂದ ನಾವು ಅವ್ರಿಗೆ ಬೇಸ್ ಹಾಕಿದರೆ ಖಂಡಿತ ಅವ್ರ ಭವಿಷ್ಯನೇ ಚೇಂಜ್ ಆಗುತ್ತೆ ಸರ್.
ಹ್ಞೂ
ಇವರು ಬೇರೆ ಊರಿಂದ, ಬೆಳಗಾವಿ ಡಿಸ್ಟಿಕ್ಕಿಂದ ಬಂದಿದ್ದಾರೆ.
ಹಾಂ, ಯಾವ ಊರು ತಮ್ಮದು?
ನಮ್ಮದು ಚಡಚಣ ರೀ.
ಇಂಗ್ಲೀಷ್
ಚಡಚಣ.
ಹ್ಞೂ, ವಿಜಯಪುರ ಡಿಸ್ಟಿಕ್.
ಓಕೆ, ಏನು ಓದ್ತಿದ್ರಿ?
ನಂದು ಇಂಗ್ಲೀಷ್ ಸ್ವಲ್ಪ ವೀಕ್ ಇರೋ ಸಂಬಂಧ ಇನ್ನು ಮುಂದೆ ಹೈಯರ್ ಎಜುಕೇಷನ್ ಮಾಡ್ಬೇಕಂದ್ರೆ ಇಂಗ್ಲೀಷ್ ಬೇಕಲ್ಲ ರೀ. ಅದ್ರ ಜೊತೆ ಇಂಗ್ಲೀಷ್ ಬೇಕಂತ ಮಾಡೀನಿ ರೀ.
ನಾನು ನಿನ್ನೆ ಬಂದಿದ್ದೆ.
I have had been coming yesterday.
Yesterday, yes <laughs> sir.
Good, very good.
ನೋಡಿ, ಕನ್ನಡ ನಮ್ಮ ಮನೆಯಲ್ಲಿ ಮಾತ್ರ. ಇದು ಟ್ವೆಂಟಿ ಫಸ್ಟ್ ಸೆಂಚುರಿಯಲ್ಲಿ, because the world has become very small after globalization.
ಹ್ಞೂ ಹ್ಞೂ global village.
Global village ಆಗಿಬಿಟ್ಟಿದೆ.
ಹ್ಞೂ ಹ್ಞೂ
The world has become very small. ನೀವು ಮನೇಲಿ ಕುತ್ಕೊಂಡು ಆಲ್ ಓವರ್ ವರ್ಲ್ಡ್ ಮಾತಾಡ್ಬೋದು, ಯಾರ ಜೊತೆಗೆ ಬೇಕಾದ್ರೂ ಮಾತಾಡ್ಬೋದು, ಬಿಸ್ನೆಸ್ ಮಾಡ್ಬೋದು.
ಎಸ್.
ಸೊ ಅಂಥ ಒಂದು ಇದರಲ್ಲಿ ನಾವು ಕನ್ನಡನೇ ಹಿಡ್ಕೊಂಡು ಕೂತ್ವಿ. ಇಟ್ಸ್ ಅದು that is what first language. ನಮಗೆ ಬೇಕಾದ್ರೆ second language.
ಹ್ಞೂ
Second may second language makes lot of difference.
ಹ್ಞೂ
ಅವರು ಸ್ಕೂಲಲ್ಲಿ, ಕಾಲೇಜಲ್ಲಿ, ಯೂನಿವರ್ಸಿಟಿಯಲ್ಲಿ ಅವ್ರು ಎಲ್ಲೇ ಹೋದರೂ ಅವ್ರಿಗೆ ಸೆಕೆಂಡ್ ಲ್ಯಾಂಗ್ವೇಜ್ ಬೇಕೇ ಬೇಕು.
ಹ್ಞೂ
ಈಗ ಜಾಬಿಗೆ ಇಂಟರ್ವ್ಯೂ ಹೋಗ್ತಾರೆ, ಅಲ್ಲಿ ಅವರಿಗೆ ಇಂಟರ್ವ್ಯೂ ಫೇಸ್ ಮಾಡೋಕ್ಕಾಗ್ತಾ ಇಲ್ಲ,
ಹ್ಞೂ ಯಾಕಂದರೆ ಇಂಟರ್ವ್ಯೂ ತುಂಬ ಇಂಟರ್ವ್ಯೂ ಕನ್ನಡದಲ್ಲಿ ಇರಲ್ಲ.
ಇರಲ್ಲ.
ಹ್ಞೂ
ಸೊ ಹಾಗೆ ಭಾಳಷ್ಟು ರೀಸನ್ಸ್ ಇದಾವೆ ಸರ್.
ಹಾಂ, ಎಕ್ಸಾಮ್ಸಲ್ಲಿ ಕಾನ್ಸೆಪ್ಟ್ಸ್ ಅರ್ಥ ಮಾಡ್ಕೊಳ್ಳೋಕ್ಕೆ, ಪಾಠ ಕೇಳೋಕ್ಕೆ.
ಹೌದು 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 ಹೌದು. ಈಗ ಒಂದು ಸರ್ವೆ ಪ್ರಕಾರ ನೀವು ನೋಡಿದರೆ sixty percent U P S C pass ಆಗೋರು sixty percent Hindi medium, sixty percent Hindi ಮೀಡಿಯಮ್ದವರು, because lot of sources.
ಓ, Hindi medium ಅವರು. ಹ್ಞೂ ಹ್ಞೂ
Thirty seven percentage from English medium, only four ಪ three percent from Kannada medium.
ಹ್ಞೂ
U P S C pass ಆಗೋರು because of language problem. ನಮಗೆ ಹಿಂದಿ ಅಷ್ಟಕ್ಕಷ್ಟೇ, ಇಂಗ್ಲೀಷ್ ಅಂತೂ ಭಾಳ ದೂರ ಉಳಿತು. ಸೊ ಈಗ ನಮ್ಮ ಕರ್ನಾಟಕದವರಿಗೆ ಬೇಕಾಗಿರೋದು ಲ್ಯಾಂಗ್ವೇಜ್. ಇಂಗ್ಲೀಷ್ ಬೇಕು, ಹಿಂದಿ ಬೇಕು. ಇಂಗ್ಲೀಷ್ ಹಿಂದಿ ಇದ್ದರೆ ಇವ್ರು ಏನು ಬೇಕಾದ್ರೂ ಆರಾಮಾಗಿ ಮಾಡ್ಬೋದು ಸರ್. I A S ಏನಿಲ್ಲ, ಆರಾಮಾಗಿ ಪಾಸ್ ಆಗ್ಬೋದು. ಬೇರೆ ಸ್ಟೇಟಿಗೆ ಕಂಪೇರ್ ಮಾಡಿದ್ರೆ ನಮ್ಮ ಕರ್ನಾಟಕದಲ್ಲಿ ಎಜುಕೇಷನ್ ಚೆನ್ನಾಗಿದೆ. ಬಟ್ ಇಲ್ಲಿ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಇರೋದಕ್ಕೆ ನಾವು U P S C, S S C exams attend ಮಾಡ್ತಾ ಇಲ್ಲ.
Competitive exams.
Staff selection commission ಯಾರು ಅಟೆಂಡ್ ಮಾಡುತ್ತಲ್ಲ. ಹಾರ್ಡ್ಲಿ ಒಂದು five percent, ten percent maximum. Ninety percent attend ಮಾಡ್ತಾರೆ. ಯಾಕಂದ್ರೆ ಅದರಲ್ಲಿ ಇಂಗ್ಲೀಷ್ ಇದೆ, ಇಂಗ್ಲೀಷ್ ಇದೆ, ಇಂಗ್ಲೀಷ್ ಇದೆ ಆ್ಯಂಡ್ ಮೆಂಟಲ್ ಅಬಿಲಿಟಿ ಇದೆ, ಜಿ ಕೆ ಇದೆ, ಅದಕ್ಕೆ ಹೋಗ್ತಾ ಇಲ್ಲ. ಯು ಪಿ ಎಸ್ ಸಿ ಹೋಗ್ರೆ ಇಲ್ಲ ಸರ್, ನಮಗೆ ಸೋರ್ಸ್ ಇಲ್ಲ, ಬುಕ್ಸ್ ಇಲ್ಲ, ನಮ್ಗೆ ಇಂಗ್ಲೀಷ್ ಬರಲ್ಲ. This is our Karnataka students problem. ನಾನು ಕನ್ನಡ ಮೀಡಿಯಮ್ ಆಗಿ ನನಗೂ ಸೇಮ್ ಪ್ರಾಬ್ಲಮ್ ಇತ್ತು. ಏನು ನಮ್ಮ ಶ್ರುತಿ ಭಟ್ ಅವ್ರಿಗಾಗಲಿ ಅಥವಾ ಬೇರೆ ಸ್ಟೂಡೆಂಟ್ಸ್ಗಾಗಲಿ ಸೇಮ್ ಪ್ರಾಬ್ಲಮ್ ಇತ್ತು. ಸೊ ನಾನು ಆ ಓವರ್ಕಮ್ ಆದೆ, ನಾನು ಇಂಗ್ಲೀಷ್ ಕಲಿತೆ ನಾನು. ಅದು ನನಗೆ ಒಂದೆರಡು problem, I faced problem. Interview attend ಮಾಡಬೇಕಾದಾಗ ಇಂಗ್ಲೀಷಲ್ಲಿ ಮಾತಾಡಿದ್ರು, ಇಂಗ್ಲೀಷ್ ಮಾತಾಡೋಕೆ ಬರಲಿಲ್ಲ. Sorry sir, you are B K B A B Ed, you can't speak English, you go and improve your English ಅಂತ ಹೇಳಿದರು. Then again I join English class, I improved my English. I have taught more than fifty thousand students. ನನ್ನ personal experience, I don't teach them as a faculty, I don't teach them as a trainer, I teach them as a student. ನನಗೆ ಪ್ರಾಬ್ಲಮ್ ಆಗಿರೋದು ಅವ್ರಿಗೆ ಆಗಬಾರ್ದು, ಮಕ್ಕಳಿಗೆ ಆಗಬಾರ್ದು, ಅವ್ರು ಈಗಿಂದನೇ ಓವರ್ಕಮ್ ಆಗಬೇಕು. ಆ ಒಂದು ಉದ್ದೇಶನ ಇಟ್ಕೊಂಡು ನಾನು ಮಾಡ್ತೇನೆ.
ಗ್ರೇಟ್. ನನಗನ್ಸುತ್ತೆ ನೀವೆಲ್ಲರೂ ತುಂಬ ಒಳ್ಳೆ ಗುರುಗಳ ಕೆಳಗಡೆ ಇದ್ದೀರಿ. ಒಳ್ಳೇದಾಗಲಿ, ಆಲ್ the best. So ನೀವೆಲ್ಲರೂ ದೊಡ್ಡ ಹಂತಕ್ಕೆ ಹೋದಾಗ ನಿಮ್ಮನ್ನೆಲ್ಲ ಇಂಟರ್ವ್ಯೂ ಮಾಡೋ ಟೈಮ್ ನಮಗೂ ಬೇಗ ಬರಲಿ. ದೊಡ್ಡ ದೊಡ್ಡ ಹುದ್ದೆಗೆ ಯಾರೋ ಒಂದು ದೊಡ್ಡ P S I exam clear ಮಾಡಿದ್ರೆ, I A S, I P S, K S, ಒಳ್ಳೆ ಡಾಕ್ಟರ್, ಒಳ್ಳೆ engineer.
ಖಂಡಿತ ಆಗ್ತದೆ. ಏನೂ ಇಲ್ಲ ಸರ್. Nothing it is. System ಬೆಳೆಸ್ಕೋಬೇಕು.
ಅಷ್ಟೇ.
ಲ್ಯಾಂಗ್ವೇಜು, ಸಿಸ್ಟಮ್. ಒಂದು ಸಿಸ್ಟಮ್ ಇಟ್ಕೊಂಡು ಹೋದರೆ ಯಾವುದೂ ಅಸಾಧ್ಯ ಅನ್ನೋದಿಲ್ಲ.
ಒಂದು ಡಿಸಿಪ್ಲಿನ್, ಒಂದು
Yes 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 knowledge and language and discipline.
ತಗೊಂಡು ಅದೆರಡು
ಅದು ಬಹಳ ಇಂಪಾರ್ಟೆಂಟ್. ಈಗ ನೀವು ಹದಿನೇಳು ಲಕ್ಷ ಸಬ್ಸ್ಕ್ರೈಬರ್ ಮಾಡಿದ್ರಿ, ಅದು ಯಾವ ರೀತಿ ಮಾಡಿದ್ರೆ ನಿಮ್ಗೆ ಚೆನ್ನಾಗಿ ಗೊತ್ತಿದೆ. ಯಾಕಂದರೆ ಇಷ್ಟು ಕಷ್ಟಪಟ್ಟು ಬಿಸಿಲಲ್ಲಿ ಅಲ್ಲಿ ಇಲ್ಲಿ ಓಡಾಡಿ ಇಷ್ಟೆಲ್ಲ ಬೆಳೆಸಿದರೆ because of discipline. ಆ ಡಿಸಿಪ್ಲಿನ್ ಇರಲಿಲ್ಲ ಅಂದರೆ ಹದಿನೇಳು ಲಕ್ಷ ಸಬ್ಸ್ಕ್ರೈಬರ್ ಆಗ್ತಿರ್ಲಿಲ್ಲ. ನಾನು ಯಾವಾಗೋ ಮಾಡಿದೆ, ಯಾವಾಗೋ ಹೋದೆ, ಯಾವಾಗೋ ಬಿಟ್ಟೆ ಅಂತ ಹೇಳಿದರೆ ನಾವು ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ. ನಾನು ಇಪ್ಪತ್ತೈದು ವರ್ಷದಿಂದ ಇಂಗ್ಲೀಷ್ ಕ್ಲಾಸಸ್ ನಡೆಸ್ತಾ ಇದ್ದೀನಿ, ಮಕ್ಕಳಿಗೆ ಪಾಠ ಮಾಡ್ತಾ ಇದ್ದೀನಿ, ಭಾಳಷ್ಟು ಸಬ್ಜೆಕ್ಟ್ ಟೀಚ್ ಮಾಡ್ತಾ ಇದ್ದೀವಿ because of discipline, system. ಆ ಒಂದು ಸಿಸ್ಟಮ್ ಇಟ್ಕೊಂಡು ಬಂದಿದ್ದೀವಿ ಅಂತೇಳಿ ನಾವು We are winners.
ಮುಂದೆ ಬಂದಿದ್ದೀರಿ. S S
ಆ ಸಿಸ್ಟಮ್ ಇರಲಿಲ್ಲ ಅಂದರೆ ನಾವು ಮಾಡ್ತಿರ್ಲಿಲ್ಲ.
ಯಾವುದೇ ಫೀಲ್ಡ್ ಆಗಲಿ.
ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಫೀಲ್ಡ್ ಆಗಲಿ ಸಿಸ್ಟಮ್ ಬೇಕೇ ಬೇಕು.
Continuous effort, discipline and hard.
Yes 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 without hard work, without system. ನಮ್ಮ ಮಕ್ಕಳಿಗೆಲ್ಲ ಹೇಳೋದು ಅದೇ, ಟೈಮ್ ಟೇಬಲ್ ಹಾಕ್ಕೊಳ್ಳಿ, ಟೈಮ್ ಟೇಬಲ್ ಹಾಕ್ಕೊಂಡು ನೀಟಾಗಿ ಪ್ರಾಕ್ಟೀಸ್ ಮಾಡಿರಿ. ಇಲ್ಲಿ ಏನು ಕಲಿತ್ರಿ ಅಲ್ಲಿ ಹೋಗಿ ರಿಪೀಟ್ ಮಾಡಿರಿ. Because knowledge rules the world.
Knowledge rules the world.
ಜ್ಞಾನ ಇರೋನೇ.
ಅಷ್ಟೇ. Degree doesn't matter. ಈಗ I was being a B A B Ed, I was unable to speak in English. So I couldn't I couldn't get the job.
So you what is use of B A B Ed? ಹಾಂ
So then I decide I should learn English.
Yes.
I should help the student. ನಾನು I A S ಆಗಲಿಲ್ಲ, ನಾನು I P S ಆಗಲಿಲ್ಲ, ಅಟ್ಲೀಸ್ಟ್ ನಮ್ಮ ಮಕ್ಕಳಿಗೆ ಮಾಡ್ಬೋದಲ್ಲ.
ಸರ್, ಸಿಂಪಲ್.
<laughs>
ನಾನು ಕಿಂಗ್ ಆಗೋಕ್ಕಾಗಲ್ಲ, I can become a king maker.
Yes, me king maker. <laughs> It's already ಆಗಿದ್ದಾರೆ ಸರ್, ಭಾಳ ಸ್ಟೂಡೆಂಟ್ ಆಗಿದ್ದಾರೆ.
Yes. ಎಸ್, ಒಳ್ಳೇದಾಗಲಿ, ಒಳ್ಳೇದಾಗಲಿ.